Hi everyone, welcome to my channel. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ವಿಡಿಯೋದಲ್ಲಿ ನಾನು ಡೈರೆಕ್ಟಾಗಿ ಯಾರು ಫ್ರೂಟ್ಸ್ನ ತಿನ್ನೋದಕ್ಕೆ ಇಷ್ಟಪಡಲ್ಲ ಅಂಥವ್ರಿಗೆ ಒಂದು ಒಳ್ಳೆ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಇವತ್ತು ನಾನು ಫ್ರೂಟ್ ಸಲಾಡ್ ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇಲ್ಲಿ ಫ್ರೂಟ್ ಸಲಾಡ್ಗೆ ಬೇಕಾಗಿರೋಂಥ ಫ್ರೂಟ್ಸ್ಗಳನ್ನೆಲ್ಲ ನಾನು ಇಟ್ಕೊಂಡಿದ್ದೀನಿ. ನಿಮಗೆ ಯಾವ್ಯಾವ ಥರ ಇಷ್ಟ ಫ್ರೂಟ್ಸು ಅದನ್ನೆಲ್ಲ ನೀವು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ಬೌಲಷ್ಟು ಆ್ಯಪಲ್ನ ನೀಟಾಗಿ ಅದ್ರ ಸಿಪ್ಪೆ ಎಲ್ಲ ತೆಗೆದು ಒರೆದು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಒಂದು ಬೌಲಷ್ಟು ಪಪ್ಪಾಯನ ತಗೊಂಡಿದ್ದೀನಿ. ಮತ್ತು ಒಂದು ಬೌಲಷ್ಟು ಅಂದರೆ ಒಂದು ಒಂದು ದಪ್ಪ ಗಾತ್ರದ ಪೊಮೊಗ್ರನೇಟ್ನ ಬಿಡಿಸಿ ಇಟ್ಕೊಂಡಿದ್ದೀನಿ. ನಂತರ ನೋಡಿ, ಇಲ್ಲಿ ಒಂದು ಬೌಲಷ್ಟು ಗ್ರೇಪ್ಸ್ನ ನಾನು ಮಧ್ಯ ಮಧ್ಯ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಹಾಗೆಯೇ ಉಂಡೆ ಹಾಕಿದ್ರೆ ಚೆನ್ನಾಗಿರಲ್ಲ ಅಂತ. ಮತ್ತು ಒಂದು ಬೌಲಷ್ಟು ಬನಾನಾನು ಅಷ್ಟೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಮುಂಚೆನೇ ಒಂದು ಟೆನ್ ಮಿನಿಟ್ಸ್ ಮುಂಚೆನೇ ಒಂದು ಟೇಬಲ್ ಸ್ಪೂನಷ್ಟು ಸಾಬ್ಜಾ ಸೀಡ್ಸ್ನ ನೆನೆಸಿಟ್ಟಿದ್ದೆ, ಅದನ್ನು ಕೂಡ ತೊಗೊಂಡಿದ್ದೀನಿ. ಮತ್ತು ಪಂಪ್ಕಿನ್ ಸೀಡ್ಸ್ ಮತ್ತು ವಾಟರ್ ಮೆಲನ್ ಸೀಡ್ಸು ಇಷ್ಟು ತೊಗೊಂಡಿದ್ದೀನಿ. ನಂತರ ನೋಡಿ, ಎಕ್ಸ್ಟ್ರಾ ಟೇಸ್ಟಿಗೋಸ್ಕರ ಸ್ವಲ್ಪ ಪಿಂಕ್ ಸಾಲ್ಟ್ನ ನಾನು ಯೂಸ್ ಮಾಡ್ತೀನಿ. ಮತ್ತು ಇದು ಕಸ್ಟರ್ಡ್ ಪೌಡರು, ನಿಮಗೆ ಯಾವ ಫ್ಲೇವರ್ ಬೇಕು ಅದನ್ನು ನೀವು ಯೂಸ್ ಮಾಡ್ಕೋಬೋದು. ನಾನು ನನ್ನ ಹತ್ರ ವೆನಿಲಾ ಫ್ಲೇವರ್ ಆಲ್ರೆಡಿ ಇತ್ತು, ಅದನ್ನೇ ಯೂಸ್ ಮಾಡ್ಕೋತಾ ಇದ್ದೀನಿ. ನಂತರ ಹಾಫ್ ಲೀಟರ್ಸು ನಾನು ನಂದಿನಿ ಹಾಲನ್ನ ತೊಗೊಂಡಿದ್ದೀನಿ. ನೀವು ಯಾ ಮತ್ತು ಒಂದು ನಾಲ್ಕೈದು ಟೇಬಲ್ ಸ್ಪೂನಷ್ಟು ಸಕ್ಕರೆ, ಒಂದೇ ಒಂದು ಫ್ಲೇವರ್ಗೋಸ್ಕರ ಏಲಕ್ಕಿನ ತೊಗೊಂಡಿದ್ದೀನಿ. ನೋಡಿ, ಇಷ್ಟು ಇಂಗ್ರೀಡಿಯೆಂಟ್ಸು ನಮ್ಮ ಸಖತ್ತಾಗಿರೋಂಥ ಫ್ರೂಟ್ ಸಲಾಡ್ಗೆ ಬೇಕಾಗಿರೋಂಥದ್ದು. ಇದ್ರು ಇದನ್ನು ಮಾಡೋ ವಿಧಾನ ನೋಡೋಣ ಬನ್ನಿ. ಇವಾಗ ನಾನು ಗ್ಯಾಸ್ ಸ್ಟವ್ನ ಹಚ್ಕೊಂಡು ಒಂದು ಬೌಲ್ನ ನಾನು ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಹಾಫ್ ಲೀಟರ್ಸಷ್ಟು ಹಾಲನ್ನ ಯೂಸ್ ಮಾಡಿದ್ದೀನಿ. ನೀವು ಫ್ರೂಟ್ಸ್ನ ಏನಾದರೂ ತುಂಬ ಇನ್ನೂ ಜಾಸ್ತಿ ಕ್ವಾಂಟಿಟಿನಲ್ಲಿ ತೊಗೋತೀನಿ ಅಂದರೆ ನೀವು ಬೇಕಿದ್ದರೆ ಎಕ್ಸ್ಟ್ರಾ ಹಾಲನ್ನ ಯೂಸ್ ಮಾಡ್ಕೋಬೋದು. ನನಗೆ ಸಾಕು. ಇದು ನೀಟಾಗಿ ಕುದಿಬೇಕು. ಇದು ಕುದ್ದು ಕುದ್ದು ಏನಾಗುತ್ತೆ, ಹಾಫ್ ಲೀಟರ್ಸ್ ಇರುತ್ತೆ ಅಲ್ವಾ, ಅದು ಅರ್ಧ ಆಗಬೇಕು. ನೀಟಾಗಿ ಕೆನೆಗಟ್ಟಿ ಅದೆಲ್ಲ ಫುಲ್ಲು. ಈಗ ನಾನು ಯೂಸ್ ಮಾಡಿರೋಂಥ ಹಾಫ್ ಲೀಟರ್ಸ್ ಹಾಲು ನನಗೆ ಸಿಗಲ್ಲ, ಅದರಲ್ಲಿ ಅರ್ಧ ಆಗುತ್ತೆ. ಕುದ್ದು ಕುದ್ದು ನೋಡಿ ಇವಾಗ ಅರ್ಧ ಆಗಿದೆ. ನಂತರ ನಾನು ಅದಕ್ಕೆ ತಗೊಂಡಿದ್ದಂಥ ಸಕ್ಕರೆ ಮತ್ತು ಏಲಕ್ಕಿನ ಬಿಡಿಸಿ ಹಾಕೋತಾ ಇದ್ದೀನಿ. ಸಕ್ಕರೆ ಕರ್ಗೋವರೆಗೂ ನೀವು ಅದನ್ನು ನೀಟಾಗಿ ಕುದಿಸ್ಕೊಳ್ಳಿ. ಇದಂತೂ ಫ್ರೂಟ್ ಸಲಾಡು ತುಂಬ ಚೆನ್ನಾಗಿ ಬರುತ್ತೆ, ನೀವು ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ, ಇದು ನೀಟಾಗಿ ಕುದ್ದ ನಂತರ ನೀವು ಮೊದಲೇ ಸ್ವಲ್ಪ ಹಾಲನ್ನ ಎತ್ತಿಟ್ಕೊಂಡಿರಬೇಕು, ತಣ್ಣಗಿರೋ ಹಾಲನ್ನ. ಆ ತಣ್ಣಗಿರೋ ಹಾಲಿಗೆ ನೀವು ಏನು ಮಾಡಬೇಕು, ನಾವು ತೊಗೊಂಡಿದ್ವಿ ನೋಡಿ ಕಸ್ಟರ್ಡ್ ಪೌಡರು, ಅದನ್ನು ಹಾಕಿ ಸ್ವಲ್ಪನೂ ಲಂಗ್ಸ್ ಇಲ್ಲದೆ ಇರೋ ಥರ ನೀವು ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನೀವು ಡೈರೆಕ್ಟಾಗಿ ಬಿಸಿ ಹಾಲಿಗೆ ಹಾಕೋದಕ್ಕೆ ಬರಲ್ಲ, ಗಂಟಾಗ್ಬಿಡುತ್ತೆ. ಆದ್ದರಿಂದ ನೀವು ಮುಂಚೆನೇ ಈ ಥರ ನೀಟಾಗಿ ಕನ್ಸಿಸ್ಟೆನ್ಸಿನ ಸೆಟ್ ಮಾಡಿಕೊಂಡು ಸ್ವಲ್ಪ ಹಾಲನ್ನ ಹಾಕ್ಕೊಂಡು, ಹಸಿ ಹಾಲನ್ನ ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಅದನ್ನು ಹಾಲೊಳಗಡೆ ಹಾಕಬೇಕು. ನೀವು ಇದನ್ನು ಹಾಲೊಳಗಡೆ ಹಾಕಿದ ನಂತರ ನೀವು ಅದನ್ನು ಕೈ ಬಿಡದೆ ನೀಟಾಗಿ ತಿರುಗುತ್ತಾನೆ ಇರಬೇಕು. ಫ್ಲೇಮ್ನ ಹೈ ಫ್ಲೇಮ್ ಇಟ್ಕೊಳ್ಳೋಕೆ ಹೋಗಬೇಡಿ, ಸಿಮ್ಗೆ ಹಾಕ್ಕೊಂಡು ನೀಟಾಗಿ ಅದನ್ನು ತಿರುಗ್ತಾ ಬನ್ನಿ.
ಇವಾಗ ನೋಡಿ ಇಷ್ಟು ಕನ್ಸಿಸ್ಟೆನ್ಸಿ ಇದೆ ಅಲ್ವಾ, ಅದು ಕುದೀತಾ ಕುದೀತಾ ಏನಾಗುತ್ತೆ, ತಿಕ್ನೆಸ್ಗೆ ಬರುತ್ತೆ. ನೀವು ಇನ್ನೂ ತಿಕ್ನೆಸ್ ಬೇಕು ಅಂತ ಅಂದರೆ ಬೇಕಿದ್ರೆ ಇನ್ನೊಂದೆರಡು ಟೇಬಲ್ ಸ್ಪೂನಷ್ಟು ಎಕ್ಸ್ಟ್ರಾ ಕಸ್ಟರ್ಡ್ ಪೌಡರ್ನೇ ಯೂಸ್ ಮಾಡ್ಬೋದು. ನನಗೆ ಸಾಕು ಅದು. ಆರಿದ ನಂತರ ಇನ್ನೂ ತಿಕ್ನೆಸ್ಸು ತುಂಬ ಗಟ್ಟಿಯಾಗುತ್ತೆ ನೋಡಿ. ನಾನಂತೂ ಫ್ರೂಟ್ಸ್ ಮನೆಯಲ್ಲಿ ಹಾಗೇ ಇದ್ದರೆ ಯಾವ ಫ್ರೂಟ್ಸನ್ನು ಇಷ್ಟಪಟ್ಟು ತಿನ್ನಲ್ಲ ಫ್ರೆಂಡ್ಸ್. ಸೀಸನಲ್ ಫ್ರೂಟ್ಸ್ ಆದರೆ ಸ್ವಲ್ಪ ಮ್ಯಾಂಗೋ, ಈ ಜಾಕ್ ಫ್ರೂಟ್ ಆ ಥರದ್ದಾದರೆ ತಿಂತೀನಿ, ಬಿಟ್ಟರೆ ಆ್ಯಪಲ್, ಬನಾನಾ ಮತ್ತು ಪೊಮೊಗ್ರನೇಟ್ ಇದನ್ನಂತೂ ನನ್ನ ಮನೆಯಲ್ಲಿ ಹಂಗೆ ಇದ್ದರೂ ನಾನು ತೆಗೆದು ತಿನ್ನಲ್ಲ. ಅಂಥವರು ನಂತರ ಯಾರು ಫ್ರೂಟ್ಸ್ನ ಇಷ್ಟಪಟ್ಟು ತಿನ್ನಲ್ಲ ಅಂಥವ್ರು ಈ ಥರ ಫ್ರೂಟ್ ಸಲಾಡ್ನ ಮಾಡಿಕೊಂಡು ನೀವು ತಿನ್ನಿ. ಒಂದು ಬೌಲ್ ಎರಡೆರಡು ಬೌಲು ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ನನಗೆ ಏನಾದರೂ ಈ ಫ್ರೂಟ್ಸ್ಗಳೆಲ್ಲ ಮನೆಯಲ್ಲಿ ಹಾಗೇ ಇರುತ್ತೆ, ತಿನ್ನೋದಕ್ಕೆ ಆಗ್ತಾ ಇರಲ್ಲ ನನಗೆ. ಆ ಟೈಮಲ್ಲಿ ನಾನು ಈ ಥರ ಮಾಡ್ತೀನಿ. ಅದರಲ್ಲೂ ಇದು ಸಮ್ಮರಲ್ಲಿ ಬೆಸ್ಟ್ ಅಂತಲೇ ಹೇಳ್ಬೋದು. ಮಧ್ಯಾಹ್ನದ ಟೈಮು ಫ್ರಿಜ್ಜಲ್ಲಿ ಇಟ್ಕೊಂಡು ಒಳ್ಳೆ ಚಿಲ್ಲಾಗಿ ತಿಂತಾಯಿದ್ರೆ ಸಖತ್ತಾಗಿ ಇರುತ್ತೆ. ನೀವು ಹೊರಗಡೆ ಹೋಗಿ ಒಂದು ಫ್ರೂಟ್ ಸಲಾಡ್ನ ತಿಂತೀನಿ ಅಂದರೆ one fifty to two hundred rupees ಕೊಡಬೇಕಾಗುತ್ತೆ. ಅಂಥದ್ರಲ್ಲಿ ನೀವು ಮನೆಯಲ್ಲಿ ಇಷ್ಟು ಆರಾಮಾಗಿ ಯೂಸ್ ಮಾಡಿಕೊಂಡು ಎಷ್ಟು ಜನ ತಿನ್ಬೋದು. ನಾನು ನೋಡಿ ಎಷ್ಟು ಫ್ರೂಟ್ಸ್ ಯೂಸ್ ಮಾಡಿ ತಿಂದಿದ್ದೀನಿ, ಒಂದು ಹತ್ತು ಜನ ತಿನ್ನೋ ಅಷ್ಟು ಅಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಇವಾಗ ನಂತರ ಅದಕ್ಕೆ ನಾನು ಒಂದೇ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿನ ಯೂಸ್ ಮಾಡಿದ್ದೀನಿ. ನೀವು ಬೇಕಿದ್ದರೆ ಫುಡ್ ಕಲರ್ನ ಯೂಸ್ ಮಾಡ್ಬೋದು. ಇದು ಬರೀ ಕಲರಿಂಗೋಸ್ಕರ ಅಷ್ಟೇ, ನಾನು ಫ್ರ ಫುಡ್ ಕಲರ್ ಬೇಡ ಅಂತ ಹೇಳಿ ನಾನು ಅರಿಶಿನ ಪುಡಿನೇ ಹಾಕಿದ್ದೀನಿ. ಫ್ಲೇಮ್ನ ನಾನು ಆಫ್ ಮಾಡಿದ್ದೀನಿ. ಆಫ್ ಮಾಡಿ ಇದನ್ನು ನೀವು ತಣ್ಣಗಾಗೋಕ್ಕೆ ಬಿಟ್ಬಿಡಬೇಕು. ಇದು ತಣ್ಣಗಾದ ನಂತರ ಇನ್ನೂ ತಿಕ್ನೆಸ್ ಬರುತ್ತೆ ನೋಡಿ. ಇವಾಗ ಅದು ತಣ್ಣಗಾಗಿದೆ ನೀಟಾಗಿ ನೋಡಿ. ಸಾಕು ಇಷ್ಟು ತಿಕ್ನೆಸ್ ಇದ್ದರೆ. ಅತಿ ತಿಕ್ನೆಸ್ ಬೇಕು ಅಂದರೆ ನೀವು ಇನ್ನೊಂದೆರಡು ಸ್ಪೂನಷ್ಟು ನೀವು ಕಸ್ಟರ್ಡ್ ಪೌಡ್ರನ್ನ ಯೂಸ್ ಮಾಡ್ಕೊಳ್ಳಿ ನೋಡಿ. ನಂತರ ಇದಕ್ಕೆ ನಾವು ತಗೊಂಡಿದ್ದಂಥ ಒಂದೊಂದೇ ಫ್ರೂಟ್ಸ್ಗಳನ್ನ ಮಿಕ್ಸ್ ಮಾಡ್ತಾ ಹೋಗೋಣ ಬನ್ನಿ. ನೋಡಿ ಇಲ್ಲಿ ನಾನು ಪೊಮೊಗ್ರನೆ ಪಪ್ಪಾಯ ಮತ್ತು ಆ್ಯಪಲ್ಲು, ಗ್ರೇಪ್ಸು ಮತ್ತು ಬನಾನಾ ಎಲ್ಲನೂ ಮಿಕ್ಸ್ ಮಾಡಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂದರೆ ಫ್ರೆಂಡ್ಸ್ ತುಂಬಾ ಟೇಸ್ಟಿಯಾಗಿರುತ್ತೆ, ಚಿಲ್ಲಾಗಿರುತ್ತೆ. ಬಟ್ ನನ್ನ ಮಗ ಇದನ್ನು ಮಾಡ್ತಾ ಇದ್ದಂಗೆ ಆವಾಗಲೇ ನಿಂತಿದ್ದಾನೆ, ಅವ್ನು ಫ್ರಿಜ್ಜಲ್ಲಿ ಇಡೋಕ್ಕೂ ಬಿಡ್ತಾಯಿಲ್ಲ ನನ್ನನ್ನು. ಇದನ್ನು ನನಗೆ ಕೊಟ್ಬಿಡಿ ಹಾಗೇ ತಿಂತೀನಿ ಅಂತ. ಬಟ್ ನಾನು ಫ್ರಿಜ್ಜಲ್ಲಾದರೂ ಇಡೋಣ, ಒಂದು ಹಾಫ್ ಆ್ಯನ್ ಅವರ್ ಆದರೂ ಚಿಲ್ಲಾಗಲಿ ಸುಮ್ಮನೆ ಇರಪ್ಪ ಅಂತ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ನೋಡಿ. ಇವಾಗ ಸ್ವಲ್ಪ ಅದ್ರದ್ದು ಟೇಸ್ಟ್ ಎಕ್ಸ್ಟ್ರಾ ಎನ್ಹಾನ್ಸ್ ಆಗೋದಕ್ಕೋಸ್ಕರ ಒಂದೇ ಒಂದು ಪಿಂಚಷ್ಟು ನಾನು ಪಿಂಕ್ ಸಾಲ್ಟನ್ನ ಯೂಸ್ ಮಾಡ್ತಾಯಿದ್ದೀನಿ. ನಂತರ ಸಾಬ್ಜಾ ಸೀಡ್ಸ್ನ ಹಾಕ್ಕೊಂಡು watermelon seeds, pumpkin seeds ಇದೆಲ್ಲ ಮಧ್ಯ ಮಧ್ಯ ಕ್ರಂಚಿಯಾಗಿ ಸಿಗ್ತಾಯಿದ್ರೆ ಈ ಫ್ರೂಟ್ ಸಲಾಡಲ್ಲಿ ಸಾಬ್ಜಾ ಸೀಡ್ಸು, ಪಂಪ್ಕಿನ್ ಸೀಡ್ಸ್ ಇದೆಲ್ಲ ಇನ್ನೂ ತಿನ್ನಬೇಕು ಅಂತ ಅನಿಸುತ್ತೆ ಫ್ರೆಂಡ್ಸ್. ನನ್ನ ಹಸ್ಬೆಂಡ್ಗಂತೂ ಇದೆಷ್ಟು ಇಷ್ಟ ಆಯ್ತು ಇವತ್ತಂದರೆ, ಇವತ್ತು ಇಷ್ಟು ದಿನ ಮಾಡೋದಕ್ಕಿಂತ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗ.
ಒಂದು ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟು ಒಂದು ಟೈಮಲ್ಲೇ ಇಬ್ಬರೇ ಖಾಲಿ ಮಾಡಾಕಿದ್ದಾರೆ. ಅಷ್ಟು ಚೆನ್ನಾಗಿ ಬಂದಿತ್ತು, ನಿಜವಾಗ್ಲೂ ಅಷ್ಟು ಸಖತ್ತಾಗಿ ಬಂದಿತ್ತು ಮಾತ್ರ ಈ ಸಲ ಮೊದಲುಗಿಂತ. ನೋಡಿ, ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಇದನ್ನು ನಾನು ಇವಾಗ ಫ್ರಿಜ್ಜಲ್ಲಿ ಇಡ್ತೀನಿ. ಫ್ರಿಜ್ಜಲ್ಲಿ ಇಡೋದಕ್ಕೆ ಬಿಟ್ಟಿಲ್ಲ ನನ್ನ ಮಗ, ಒಂದು ಹಾಫ್ ಆ್ಯನ್ ಅವರ್ ಅಷ್ಟೇ ಬಿಟ್ಟಿದ್ದು. ನೋಡಿ, ಇವಾಗ ತೆಗ್ದಿದ್ದೀನಿ, ಅದನ್ನು ಸರ್ವ್ ಮಾಡ್ಕೋತಾ ಇದ್ದೀನಿ. ನನ್ನ ಮಗ ಫುಲ್ಲು ಟೆಂಪ್ಟ್ ಆಗಿಬಿಟ್ಟಿದೆ, ಅವನಿಗೆ ಕಾಯ್ತಾ ನಿಂತಿದ್ದಾನೆ. ಅದಕ್ಕೆ ಅವನಿಗೋಸ್ಕರ ಒಂದು ಬೌಲಲ್ಲಿ ಹಾಕ್ಕೊಡ್ತಾ ಇದ್ದೀನಿ. ಫ್ರೂಟ್ ಸಲಾಡ್ನ ಹಾಕಿ ನೀವು ಅದ್ರ ಮೇಲೆ ಐಸ್ ಕ್ರೀಮ್ನ ಹಾಕ್ಕೊಂಡು ತಿಂತಾ ಇರಿ. ತಿಂತಾಯಿದ್ರೆ ನೋಡಿ, ನಾನಿಲ್ಲಿ ಇವತ್ತು ಸ್ಟ್ರಾಬೆರಿ ಫ್ಲೇವರ್ದು ಐಸ್ ಕ್ರೀಮ್ನ ಯೂಸ್ ಮಾಡಿದ್ದೀನಿ. ನಿಮಗೆ ಯಾವ ಫ್ಲೇವರ್ ಬೇಕು ಆ ಫ್ಲೇವರ ಯೂಸ್ ಮಾಡ್ಕೋಬೋದು. ಇದಂತೂ ಸ್ಟ್ರಾಬೆರಿದು ಸಖತ್ತಾಗಿರುತ್ತೆ, ಇದಕ್ಕೆ ಬೆಸ್ಟ್ ಅಂತಲೇ ಹೇಳ್ಬೋದು. ಈ ಸಾ ಫ್ರೂಟ್ ಸಲಾಡ್ಗೆ ಆಲ್ಮೋಸ್ಟ್ ನಾನು ಯಾವಾಗ ಮಾಡಿದ್ರೂ ಸ್ಟ್ರಾಬೆರಿ ಫ್ಲೇವರೇ ಯೂಸ್ ಮಾಡೋದು. ಸಖತ್ತಾಗಿತ್ತು, ನನ್ನ ಮಗ ತಿಂದು ಸೂಪರಾಗಿದೆ ಅಮ್ಮ ಅಂತ ಹೇಳ್ತಾ ಇದ್ದ ನನಗೆ. ನೋಡಿ, ನಾನು ಸ್ವಲ್ಪ ಟೇಸ್ಟ್ ಮಾಡ್ತಾಯಿದ್ದೀನಿ ಅಲ್ಲೇ. ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ ಮೇಲೆ ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ friends. Thank you, bye bye, take care.